ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಸನಿ ಪಮಗಮರಿ ರಿ ಸನಿ ಸರಿ ಸ ಸನಿ ಪಮಗಮರಿ ರಿ ಸನಿ ಸರಿ ಸ ನಿ ಸ ಮಗ ಸ ಗ ಪ ಮ ಗ ಮ ನಿ ಪ ಮ ಪ ಸ ನಿ ರಿ ಸ ರಿ ಸ ನಿ ಪ ನಿ ಪ ನಿ ಸ ರಿ ಸ ನಿ ಸ ಸರಿ ಗ ಮಹಾಗಣಪತಿಂ. ನಮಸ್ಕಾರ.
ನಮ್ಮ KANCHANOTSAVA 2026 ಹಾಗೂ ನಮ್ಮ ಕಾಂಚನ ಮ್ಯೂಸಿಕ್ ಅಕಾಡೆಮಿಯ ನೂತನ ಸಭಾಭವನ ಹಾಗೂ ಕಾಂಚನ ಸಂಗೀತ ಶಾಲೆಯ ಉದ್ಘಾಟನಾ ಸಮಾರಂಭವನ್ನು ಇದೇ ಫೆಬ್ರವರಿ 5, 6, 7 ರಂದು ವಿಜೃಂಭಣೆಯಿಂದ ಎಲ್ಲರೂ ಊರ ಸಹಕಾರದಿಂದ ನಡೆಸ್ತಾ ಇದ್ದೀವಿ. ತಾವೆಲ್ಲರೂ ಬರಬೇಕಾಗಿ ನಮ್ಮ ವಿನಂತಿ.
ನಮಸ್ಕಾರ ವೀಕ್ಷಕರೇ, ಕಹಳೆ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಕ್ಷಾ ಜಯರೈ. ನಾವಿಂದು ಕಾಂಚನದ ಖ್ಯಾತ ಶ್ರೀ ಲಕ್ಷ್ಮೀನಾರಾಯಣ ಮ್ಯೂಸಿಕ್ ಅಕಾಡೆಮಿಯಲ್ಲಿದ್ದೇವೆ. ಇಲ್ಲಿನ 72ನೇ ವರ್ಷದ ಕಾಂಚನೋತ್ಸವದ ಪೂರ್ವ ತಯಾರಿಗಳು ಯಾವ ರೀತಿ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇದೀಗ ನಮ್ಮ ಜೊತೆ ಇದ್ದಾರೆ ಲಕ್ಷ್ಮೀನಾರಾಯಣ ಮ್ಯೂಸಿಕ್ ಅಕಾಡೆಮಿಯ ವಿದ್ಯಾರ್ಥಿಗಳು. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಋತಾ.
ವಿಭಾ.
ಓಕೆ, ಈಗ ಈ ಅಕಾಡೆಮಿಯಲ್ಲಿ 72ನೇ ವರ್ಷದ ಕಾಂಚನೋತ್ಸವ ಆಗ್ತಾ ಇದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಸಂಗೀತ ಶಾಲೆ is a very big ಪುಣ್ಯಕ್ಷೇತ್ರ for all musicians who are across Karnataka, across India in fact. So for us getting an opportunity to even witness it, to be a part of it, ನಾವೆಲ್ಲ as a student we get to do our Sangeetha Arpane. So that's a big blessing for us, and them putting so much of effort. Kanchana Sri Lakshminarayana Music Academy Trust, they've put so much effort and built a new auditorium, a Bhojana Shale, and such big plans. And just as a seva to the music world is a very big thing. So we're blessed. That's how I feel.
ಬಹಳ ಉತ್ಸಾಹದಿಂದ ಕಾಯ್ತಾ ಇದ್ದೀವಿ. ದಿಗ್ಗಜರು ಹಾಗೂ ಹಿರಿಯ ಸಂಗೀತ ಕಲಾವಿದರು ಬರಲಿದ್ದಾರೆ. ಸೊ ಅವರ ಕಾರ್ಯಕ್ರಮವನ್ನು ಕೇಳಲು ಹಾಗೂ ನಮ್ಮ ಸಂಗೀತ ಸೇವೆಯನ್ನು ಅರ್ಪಿಸಲು ಬಹಳ ಕಾಯ್ತಾ ಇದ್ದೇವೆ.
ಇದೀಗ ನಮ್ಮ ಜೊತೆ ಕೃಷ್ಣ ಪ್ರಸಾದ್ ಅವರಿದ್ದಾರೆ, ಅವರನ್ನ ಮಾತಾಡಿಸ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಈ ಶಾಲೆ, ಈ ಅಕಾಡೆಮಿಯವರು ನಡೆದು ಬಂದ ಹಾದಿಯ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳೋದಾದ್ರೆ?
ಮೊದಲಿಗೆ ಇದು ತೆಂಗು, ಭತ್ತ ಮತ್ತು ತೆಂಗು ಕಂಗುಗಳಿಂದ ಸಮೃದ್ಧವಾದಂತಹ ನಾಡು ನಮ್ಮ ಕಾಂಚನ. ಈ ಒಂದು ಸಮೃದ್ಧಿಗೋಸ್ಕರವೇ ಕಾಂಚನ ಎಂಬ ಹೆಸರು ಬಂದಿತೆಂದು ನನ್ನ ಒಂದು ಅನಿಸಿಕೆ. ಮತ್ತು ಇಲ್ಲಿ ಕಾಂಚನದಲ್ಲಿ ಕಾಂಚನ ಮನೆತನ, ಕಾಂಚನ ವೆಂಕಟ ಸುಬ್ರಹ್ಮಣ್ಯಂ ಅಯ್ಯರ್ ಅಂತ ಅವರು ನಮಗೆಲ್ಲ ಹೇಳುದು ಕೇಳಿ ಗೊತ್ತಷ್ಟೇ, ಅವರನ್ನು ನೋಡಿ ಅಲ್ಲ, ನಾನು ಭಾರಿ ಸಣ್ಣ, ನಾನು ಬಹುಶಃ 1ನೇ ಕ್ಲಾಸಲ್ಲಿರುವಾಗ ಅವರು ತೀರ್ಕೊಂಡದ್ದು, 1981 ಇರಬೇಕು. ಹಾಗೆ ಮತ್ತೆ ಅವರು ಸುಮಾರು 72 ವರ್ಷಗಳ ಹಿಂದೆ ಈ ಲಕ್ಷ್ಮೀನಾರಾಯಣ ಸಂಗೀತ ಕಲಾಶಾಲೆ ಅಂತ ಕಾಂಚನದಲ್ಲಿ ಪ್ರಾರಂಭಿಸಿದರು. ಇದು ಮೊದಲು ಯಕ್ಷಗಾನ ಮೇಳವಾಗಿ ಇತ್ತಂತೆ, ಹೇಳುದು ಕೇಳಿ ಗೊತ್ತು ನನಗೆ. ಹಾಗೆ ಆಮೇಲೆ ಸಂಗೀತ ಶುರು ಮಾಡಿದರು, ಸಂಗೀತ ಆಗ್ತಾ ಇತ್ತು. ಇದು ಗುರುಕುಲದ ಪದ್ಧತಿಯಲ್ಲಿ ಅವರ ಮನೆಯಲ್ಲಿಯೇ ದೂರ ದೂರದ ವಿದ್ಯಾರ್ಥಿಗಳಿಗೆ ಗಾಯನ, ಸಂಗೀತ ಹಾಡುವಿಕೆ, ಮೃದಂಗ, ವಯಲಿನ್ ಹೀಗೆ ಎಲ್ಲ ಕಲಿಸ್ತಾ ಇದ್ರು. ಊಟ ವಸತಿ ಎಲ್ಲ ಉಚಿತವಾಗಿ ಕೊಡ್ತಾ ಇದ್ರಂತೆ. ಹಾಗೆ ಆ ಒಂದು ದಾನ ಧರ್ಮಕ್ಕೆ ಹೆಸರಾದ ಮನೆಯಾಗಿತ್ತು ಕಾಂಚನ ಮನೆ. ಹಾಗೆ ಇದು ಕ್ರಮೇಣದಲ್ಲಿ ಮತ್ತೆ ಇಲ್ಲಿ ಸಂಗೀತ ಶಾಲೆಯನ್ನು ಪ್ರಾರಂಭಿಸಿದ್ರಂತೆ. ಹಾಗೆ ಮತ್ತೆ ಸುಮಾರು 7 ದಿವಸ, ಸುಮಾರು ಜನವರಿ ಸಮಯದಲ್ಲಿ ತ್ಯಾಗರಾಜ ಆರಾಧನಾ ಸಪ್ತಾಹ ಅಂತ ನಡೀತಾ ಇತ್ತು. ಆಮೇಲೆ ಒಂದು ದಿನ ಅಖಂಡ ಏಕಾಹ ಭಜನೆ, ಒಂದು ಸೂರ್ಯೋದಯದಿಂದ ಮರುದಿನದ ಸೂರ್ಯೋದಯದವರೆಗೂ ಭಜನೆ ನಡೀತಾ ಇತ್ತು. ಮತ್ತೆ ಕಾಲಕ್ರಮೇಣದಲ್ಲಿ ವ್ಯವಸ್ಥೆಗಳು ಒಂದು ಸ್ವಲ್ಪ ಅವರಿಗೆ ಅನಾರೋಗ್ಯಗಳು ಹೀಗೆಲ್ಲ ಮನೆತನದಲ್ಲಿ ಆದ ಮೇಲೆ ಅದೊಂದು ಈಗ ಅವರ ಪುನಃ ಮನೆತನದವರು ಮುಂದುವರಿಸಿ ಕಾಂಚನೋತ್ಸವ ಅಂತ ನಡೆಸ್ತಾ ಇದ್ದಾರೆ. ಅದು ಭಾರಿ ಅದ್ಧೂರಿಯಲ್ಲಿ ನಡೀತಾ ಇದೆ. ಮತ್ತೆ ಈಗ ಇತ್ತೀಚೆಗೆ ಈ ಒಂದು ಹೊಸತ್ತು ಕಟ್ಟಡ ಆಗಿದೆ. ಕಳೆದ ವರ್ಷ ಇದನ್ನು ಪ್ರಾರಂಭಿಸಿ ಈಗ ಈ ವರ್ಷ ನಡೀತು ಲೋಕಾರ್ಪಣೆ ಆಗ್ಲಿಕ್ಕಿದೆ.
ಇದೀಗ ನಮ್ಮ ಜೊತೆ ಇದ್ದಾರೆ ಪ್ರಜ್ವಲ್ ಕೃಷ್ಣ ಇವರು. ಇವರಲ್ಲಿ ಈ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಅನ್ನೋ ಬಗ್ಗೆ ಕೇಳ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ
ಸರ್. ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ?
ಅಂದರೆ ಕಾಂಚನೋತ್ಸವ ನಮ್ಮ ಗ್ರಾಮದಲ್ಲಿ ಎರಡನೇ ಹಬ್ಬ, ಅಂದರೆ ಊರ ಜಾತ್ರೆ ಹಾಗೆಯೇ ಕಾಂಚನೋತ್ಸವವನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ. ಇದರ ಸ್ಥಾಪಕರಾದಂತಹ ಅವರ 105ನೇ ಜನ್ಮವರ್ಷವೂ ಆದ ಕಾರಣ ಇದನ್ನು ದೊಡ್ಡ ಹಬ್ಬವಾಗಿ ಸಂಭ್ರಮಿಸಬೇಕು ಎಂದು ಮನೆಯವರ ಆಶಯ ಇದೆ. ಇದಕ್ಕೋಸ್ಕರ ಇಡೀ ಊರೇ ಅವರ ಬೆಂಬಲವಾಗಿ ನಿಂತು ಸುಮಾರು 1 ಕಿಲೋಮೀಟರ್ ದೂರದಿಂದ ಬ್ಯಾನರ್ ಬಂಟಿಂಗ್ಸ್ಗಳನ್ನು ರಸ್ತೆ ಎರಡೂ ಬದಿಗಳಲ್ಲಿ ಹಾಕಿ ಕಾಂಚನ ಮೂಲ ಮನೆಯವರೆಗೂ ಹಾಕಿದ್ದಾರೆ. ನಂತರ ಇಲ್ಲಿ ಶಾಲೆ ಸುತ್ತಮುತ್ತ ಅಂತೂ ಜಾತ್ರೆಯ ವಾತಾವರಣ ಅಂತಲೇ ಹೇಳ್ಬೋದು. ಎಲ್ಲ ದೀಪಾಲಂಕಾರ, ವಸ್ತ್ರಾಲಂಕಾರ, ಇನ್ನೀಗ ಇವತ್ತು ಸಂಜೆ ನಾಳೆ ಅಲ್ಲಿ ಪುಷ್ಪಾಲಂಕಾರ ಕೂಡ ಕೊನೆಯ ಹಂತದಲ್ಲಿ ಮುಗಿಲಿಕ್ಕಿದೆ. ಕೆಳಗಡೆ ದೊಡ್ಡ ಭೋಜನ ಶಾಲೆ, ಅಂದರೆ ನಾಡಿದ್ದಿನ ಕಾರ್ಯಕ್ರಮಕ್ಕೋಸ್ಕರ ಇರುವಂತಹ ನಾವು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇಲ್ಲಿ ಯಾವತ್ತಿಗಿರುವಂತಹ ಭೋಜನ ಶಾಲೆಯ ಸಿದ್ಧತೆ ಆಗಿದೆ. ಹಾಗೆ ಇನ್ನು ಭೋಜನದ ಆಹಾರ ವಿಭಾಗದಲ್ಲಿ ನೋಡೋದಾದರೆ ನಾವು ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಆ ತಿಂಡಿ ಮತ್ತು ಊಟದ ನಡುವೆ ಪಾನೀಯದ ವ್ಯವಸ್ಥೆ, ಸಂಜೆಯ ತಿಂಡಿ, ರಾತ್ರಿಯ ಊಟ, ಹಾಗೆ ಬಂದವನಿಗೆ ಬೆಳಗಿನಿಂದ ಸಂಜೆವರೆಗೆ ಹಸಿವಿನಲ್ಲಿ ಅವ ಇರಬಾರದು ಅಂತ ಹೇಳುವ ಒಂದೇ ಒಂದು ಧ್ಯೇಯ ವಾಕ್ಯದೊಂದಿಗೆ ತಿಂಡಿಯನ್ನು ಕೊಡುವ ಆಲೋಚನೆಯಲ್ಲಿ, ತಿಂಡಿ ಊಟ ಕೊಡುವ ಆಲೋಚನೆಯಲ್ಲಿದ್ದೇವೆ. ಸೊ ಸಾಧಾರಣ ನಾವು ಉದ್ಘಾಟನಾ ಸಮಾರಂಭಕ್ಕೆ 3000ದಷ್ಟು ಜನರ ನಿರೀಕ್ಷೆಯಲ್ಲಿದ್ದೇವೆ. ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಅಂತಾರಾಷ್ಟ್ರೀಯ ಮಟ್ಟದ ವಿದ್ವಾಂಸರುಗಳು ಬರ್ತಾ ಇರುವುದರಿಂದ ಎಲ್ಲರೂ ಸಹ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಕೇಳಿಕೊಳ್ತೇನೆ.
ಧನ್ಯವಾದಗಳು ಸರ್. ನಮ್ಮ ಜೊತೆ ಕಾಂಚನ ಸಹೋದರಿಯರಂತೆಯೇ ಹೆಸರುವಾಸಿಯಾಗಿರುವಂತಹ ಶ್ರೀರಂಜನಿ ಮತ್ತು ಶ್ರುತಿ ರಂಜನಿಯವರು ನಮ್ಮೊಂದಿಗಿದ್ದಾರೆ, ಮಾತಾಡಿಸ್ಕೊಂಡು ಬರೋಣ. ನಮಸ್ತೆ ಮ್ಯಾಮ್.
ನಮಸ್ತೆ.
ನಮಸ್ತೆ.
ಈ ಕಾರ್ಯಕ್ರಮ ಕಾಂಚನೋತ್ಸವ ಅನ್ನುವಂತಹದ್ದು ಇಲ್ಲಿಯ ಸಂಭ್ರಮದ ಸಡಗರ ನಮಗೀಗಾಗಲೇ ಕಾಣ್ತಾ ಇದೆ, ಸಿದ್ಧತೆಗಳು ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಯಾವತ್ತು ನಡೀತಾ ಇದೆ, ಅದು ಹೇಗೆ ನಡೀತಾ ಇದೆ ಅನ್ನೋ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನಮ್ಮ ಈ ಕಾರ್ಯಕ್ರಮ 5ನೇ ತಾರೀಕಿನಿಂದ 7ನೇ ತಾರೀಕುವರೆಗೂ ನಡೀತಾ ಇದೆ. 5ನೇ ತಾರೀಕಿನಂದು ಸಾಯಂಕಾಲ ನಾವು ಧಾರ್ಮಿಕ ಪೂಜಾ ವಿಧಿವಿಧಾನಗಳನ್ನು ಹಮ್ಮಿಕೊಂಡಿದ್ದೇವೆ. ಅವತ್ತು ನಮ್ಮ ಆರಂಭ ಸ್ತುತಿಯನ್ನು ಕೆ.ಜೆ. ಋತ ಮತ್ತು ಸಂವಿತಾ RS ಅವರು ನಡೆಸಿಕೊಡುತ್ತಾರೆ. ಅದಾದ ಮತ್ತೆ ಸ್ವರಲಯ ಲಹರಿ ಅಂತ ಒಂದು ಲಯವಾದ್ಯ, ವಯಲಿನ್, ಫ್ಲೂಟ್ ಎಲ್ಲ ಸೇರಿದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು 5ನೇ ತಾರೀಕಿನ, ಇದು ಸಂಜೆ 6 ಗಂಟೆಯಿಂದ ಶುರುವಾಗುತ್ತೆ.
ಉದ್ಘಾಟನೆಯ ಬಗ್ಗೆ ಹೇಳೋದಾದರೆ,
ಉದ್ಘಾಟನೆ 6ನೇ ತಾರೀಕು ಬೆಳಿಗ್ಗೆ ರಾಘವೇಶ್ವರ ಭಾರತಿ ಸ್ವಾಮಿಗಳು ಅವರು ನಡೆಸಿಕೊಡ್ತಾ ಇದ್ದಾರೆ. ಆಗ ಶತಕಂಠ ಗಾಯನ ಅಂತ ಮಾಡ್ತಾ ಇದ್ದೀವಿ. More than 100 students, maybe 120 participants ಇದ್ದಾರೆ. ಅವರುಗಳು ಇದನ್ನು ಹಾಡಿ ರಾಘವೇಶ್ವರ ಸ್ವಾಮಿಗಳು ದೀಪ ಬೆಳಗಿಸಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆಮೇಲೆ ಸಾಯಂಕಾಲ ಫಾರ್ಮಲ್ ಉದ್ಘಾಟನೆ 4:30 ಗಂಟೆಗೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಉಪ ಮುಖ್ಯಮಂತ್ರಿಗಳಾದ DK Shivakumar ಅವರು ಬರ್ತಾ ಇದ್ದಾರೆ.
ಆಮೇಲೆ
ಅಶೋಕ್ ರೈ ಅವರು, ಆಮೇಲೆ ವಿಷ್ಣು ಪ್ರಸಾದ್ ಹೆಬ್ಬಾರ್ ಇವರು ಪಾಲ್ಗೊಳ್ತಾ ಇದ್ದಾರೆ.
ಇದೆಲ್ಲದಕ್ಕೂ ನಮ್ಮ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ಹಾಗೂ ಆಶೀರ್ವಚನವು ಇದರೊಂದಿಗೆ ಸೇರಲಿದೆ. ಅವತ್ತಿನ ಮುಖ್ಯ ಕಾರ್ಯಕ್ರಮದಲ್ಲಿ ಡ್ರಮ್ಸ್, ಕಿಂಗ್ ಆಫ್ ಡ್ರಮ್ಸ್ ಅಂತ ಹೆಸರುವಾಸಿಯಾಗಿರುವಂತಹ ಕಲೈ ಮಾಮಣಿ ಪದ್ಮಶ್ರೀ ಶಿವಮಣಿಯವರು ಬರ್ತಾ ಇದ್ದಾರೆ. ಅವರೊಂದಿಗೆ ನಾವು ಸಹ ಒಂದು ಕರ್ನಾಟಕ ಸಂಗೀತ ಕಾರ್ಯಕ್ರಮವನ್ನು ನಮ್ಮ ಕಾಂಚನ ಮನೆಯವರಾದಂಥ ನಾವು ಕಾಂಚನ ಸಹೋದರಿಯರು ಮತ್ತು ಸುಮನಸ ರಂಜನಿ ಮತ್ತು ಕೆ ಜಯಚಂದ್ರ ರಾವ್ ಮತ್ತು ರವಿಚಂದ್ರ ಕುಳೂರು ಇವರೆಲ್ಲ ಸೇರಿ ಒಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಅವತ್ತು ಸಂಜೆ ನಡೆಸಿಕೊಡುತ್ತಾ ಇದ್ದೇವೆ.
ಹಾಗಾದರೆ 7ನೇ ತಾರೀಕು ಬೆಳಗ್ಗೆ ಯಾವುದೆಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕಿದೆ ಮ್ಯಾಮ್?
7ನೇ ತಾರೀಕು ಬೆಳಗ್ಗೆ ಊಂಚವೃತ್ತಿ ಅಂತ ಒಂದು ಸ್ಪೆಷಲ್ ಕಾರ್ಯಕ್ರಮ ಇದೆ. ಅಲ್ಲಿ ಸಂಪ್ರದಾಯವಾದಂಥ ಭಜನೆಗಳು, ಆಮೇಲೆ ಉತ್ಸವ ಸಂಪ್ರದಾಯ ಕೀರ್ತನೆಗಳು, ತ್ಯಾಗರಾಜರ ಉತ್ಸವ ಸಂಪ್ರದಾಯ ಕೀರ್ತನೆಗಳನ್ನು ನಡೆಸ್ತೀವಿ. ಕಾಂಚನ ಮನೆಯಿಂದ ಶಾಲೆವರೆಗೆ ಭಜನೆಗಳನ್ನು ಹಾಡಿಕೊಂಡು ನುಡಿಸಿಕೊಂಡು ವಯಲಿನ್ ಮೃದಂಗದಲ್ಲಿ ಬರುವಂಥ ಕಾರ್ಯಕ್ರಮ. ಇದಾದ ನಂತರ ಪಂಚರತ್ನ ಗೋಷ್ಠಿ ಗಾಯನ ಇದೆ.
ಸಾಯಂಕಾಲ ಅವತ್ತು ವಿಶೇಷವಾಗಿ ಏನು ಅಂದರೆ, ಈಗ ಇದೇ ತುಂಬ ವರ್ಷದಿಂದ ನಾವು ಅತಿ ಈ ಸಂಗೀತದಲ್ಲಿ ಹೆಸರುವಾಸಿ ಮಾಡಿದಂಥವರು ಅಥವಾ ಕಲಾ ರಸಿಕರು ಅಥವಾ ಕಲಾ ಪೋಷಕರು ಇಂಥವರಿಗೆ ಕಾಂಚನಶ್ರೀ ಅವಾರ್ಡನ್ನು ಕೊಡ್ತಾ ಬಂದಿದ್ದೇವೆ ನಮ್ಮ ಕಾಂಚನ ಅಕಾಡೆಮಿ ವತಿಯಿಂದ. ಈ ವರ್ಷ ಅದನ್ನು ಗಾಡ್ ಆಫ್ ವೈಲಿನ್ ಅಂತ ಇರುವಂತಹ ಡಾಕ್ಟರ್ ಎಲ್ ಸುಬ್ರಹ್ಮಣ್ಯಂ ಅವರಿಗೆ ಕಾಂಚನಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಇದರಲ್ಲಿ ದಿವ್ಯ ಸಾನ್ನಿಧ್ಯ ಹಾಗೂ ಆಶೀರ್ವಚನ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರದ್ದು. ಮತ್ತು ಇದನ್ನು ಪುರಸ್ಕಾರವನ್ನು ನೀಡಲು ಸ್ಪೆಷಲ್ಲಾಗಿ ಡೆಲ್ಲಿಯಿಂದ ಬಾನ್ಸುರಿ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಮಗಳು ಬರ್ತಾ ಇದ್ದಾರೆ. ಇದರೊಟ್ಟಿಗೆ ಅಧ್ಯಕ್ಷತೆಯನ್ನು ಅವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಅವತ್ತಿನ ನಮ್ಮ ಮುಖ್ಯ ಅತಿಥಿಗಳು ಡಿ.ವಿ. ಸದಾನಂದ ಗೌಡರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಗಂಗಾಧರ ನೆಕ್ಕರಾಜೆ ಅವರದ್ದು. ಇದಾದ ಮತ್ತೆ ನಮ್ಮ ಅಂದಿನ ಕಾರ್ಯಕ್ರಮ ಮತ್ತು ಕಾಂಚನೋತ್ಸವದ ಸಮಾರೋಪ ಅದನ್ನು ನಡೆಸಿಕೊಡಲು ಕವಿತಾ ಕೃಷ್ಣಮೂರ್ತಿ ಬಾಲಿವುಡ್ ಸಿಂಗರ್ ಅವರು ಮತ್ತು ಅಂಬಿ ಸುಬ್ರಹ್ಮಣ್ಯಂ ವಯಲಿನಿಸ್ಟ್ ಅವರು ಆಗಮಿಸಲಿದ್ದಾರೆ. ಅವತ್ತಿಗೆ ತಮ್ಮ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ದೇವೆ.
ಓಕೆ, ಧನ್ಯವಾದಗಳು ಮ್ಯಾಮ್. ಎಲ್ಲ ವೀಕ್ಷಕರೇ, ಸಂಗೀತ, ಭಕ್ತಿ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಹೊತ್ತುಕೊಂಡಿರುವಂತಹ ಈ ಕಾರ್ಯಕ್ರಮದ ಪೂರ್ವ ತಯಾರಿಗಳು ಯಾವ ರೀತಿ ನಡೀತಾ ಇದೆ ಅಂತ ಈ ಸಂಗೀತ ಸ್ವರ್ಗಲೋಕಕ್ಕೆ ನೀವೆಲ್ಲರೂ ಪಾಲುದಾರಿಕೆ ಪಡೆದುಕೊಳ್ಳಿ ಅಂತ ಹೇಳ್ತಾ, ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.